ಹರೇ ಶ್ರೀನಿವಾಸ. ನನ್ನವ್ವ ಕಲ್ಲಾಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ನನ್ನವ್ವ ಕಲ್ಲಾಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ನನ್ನವ್ವ ಕಲ್ಲಾಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ಮುನ್ನ ಮಾಡಿದ ಪಾಪ, ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಚೆನ್ನಕೇಶವನ ಪ್ರಸಾದಕ್ಕೊದಗಬೇಕು ನನ್ನವ್ವ. ನನ್ನವ್ವ ಕಲ್ಲಾಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ ಚೆನ್ನಕೇಶವನ ಪ್ರಸಾದಕ್ಕೊದಗಬೇಕು ನನ್ನವ್ವ. ನನ್ನವ್ವ ಕಲ್ಲಾಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು, ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ಉಟ್ಟ ಧೋತ್ರವು ಮಾಸಿತು ಮನದೊಳಗೆ ಇದ್ದ ದುಷ್ಟರೈವರುಗಳಿಂದ. ಉಟ್ಟ ಧೋತ್ರವು ಮಾಸಿತು ಮನದೊಳಗೆ ಇದ್ದ ದುಷ್ಟರೈವರುಗಳಿಂದ. ಕಷ್ಟ ದುರಿತಗಳು ಬಿಟ್ಟು ಹೋಗುವ ಹಾಗೆ, ಕಷ್ಟ ದುರಿತಗಳು ಬಿಟ್ಟು ಹೋಗುವ ಹಾಗೆ, ಮುಟ್ಟಿ ಜಲದೊಳು ಘಾಟ್ಯಾಗಿ ಒಗೆಯಬೇಕು ನನ್ನವ್ವ. ನನ್ನವ್ವ ಕಲ್ಲಾಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು, ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ವೇದವನೋದಬೇಕು ಮನದೊಳಗೆ ಇದ್ದ ಭೇದವ ಕಳೆಯಬೇಕು. ವೇದವನೋದಬೇಕು ಮನದೊಳಗೆ ಇದ್ದ ಭೇದವ ಕಳೆಯಬೇಕು. ಸಾಧಾರಣೆಯಿಂದ ತಿಳಿದು ನಿಶ್ಚಯವಾಗಿ, ಸಾಧಾರಣೆಯಿಂದ ತಿಳಿದು ನಿಶ್ಚಯವಾಗಿ, ಕ್ರೋಧ ಕರ್ಮಗಳೆಲ್ಲ ಬಿಟ್ಟು ಹೋಗುವ ಹಾಗೆ ನನ್ನವ್ವ. ನನ್ನವ್ವ ಕಲ್ಲಾಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು, ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು.
ವೇಲಾಪುರದ ಚನ್ನ ಕೇಶವನ ಸೇವೆಗೆ ಆಲಸ್ಯವನು ಮಾಡದೆ. ವೇಲಾಪುರದ ಚನ್ನ ಕೇಶವನ ಸೇವೆಗೆ ಆಲಸ್ಯವನು ಮಾಡದೆ. ಕೋಲ ಹಿಡಿದು ದ್ವಾರ ಪಾಲಕನಾಗುವೆ, ಕೋಲ ಹಿಡಿದು ದ್ವಾರ ಪಾಲಕನಾಗುವೆ. ನೀಲ ಕುಂತಳೆ ಕಲ್ಲ ಬಿಟ್ಟು ಆ ಕಡೆ ಸಾರೆ ನನ್ನವ್ವ, ನನ್ನವ್ವ ಕಲ್ಲ ಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ನನ್ನವ್ವ ಕಲ್ಲ ಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಚೆನ್ನ ಕೇಶವನ ಪ್ರಸಾದಕ್ಕೊದಗಬೇಕು ನನ್ನವ್ವ, ನನ್ನವ್ವ ಕಲ್ಲ ಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು, ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು, ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ಹರೇ ಶ್ರೀನಿವಾಸ.